Gavi Gangadhareshwara ದೇವಸ್ಥಾನದಿಂದ ಲೈವ್ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಸೂರ್ಯನ ರಶ್ಮಿ ಶಿವಲಿಂಗವನ್ನ ಸ್ಪರ್ಶ ಮಾಡ್ತಾ ಇರುವಂತಹ ಸುಸಮಯ ಇದು. ಶಿವಲಿಂಗವನ್ನ ಸೂರ್ಯನ ಕಿರಣ ಸ್ಪರ್ಶಿಸಲಿದೆ ಕೆಲವೇ ಕ್ಷಣಗಳಲ್ಲಿ. ಒಳಪ್ರವೇಶ ಮಾಡ್ತಾ ಇದೆ ಸೂರ್ಯನ ಕಿರಣ. ಮಂತ್ರಘೋಷಗಳು ಮೊಳಗ್ತಾ ಇದೆ ದೇವಸ್ಥಾನದ ಗರ್ಭಗುಡಿಯಲ್ಲಿ. ಹೊರಗಡೆ ಪರದೆಯನ್ನ ಅಳವಡಿಸಲಾಗಿದೆ. ಈ ದೃಶ್ಯವನ್ನ ಹೊರಗಡೆ ಇರುವಂತಹ ಭಕ್ತರು ಕೂಡ ನೋಡಬಹುದು ದೇವಸ್ಥಾನದ ಹೊರಗಡೆ.
ಇಲ್ಲೈತೆ ನೋಡಿ ಬಾಗ್ಲಲ್ಲಿ.
Asianet Suvarna News ನಲ್ಲಿ ಲೈವ್ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಕೆಲವೇ ಕ್ಷಣಗಳಲ್ಲಿ ಶಿವಲಿಂಗವನ್ನ ಸೂರ್ಯನ ಕಿರಣ ಸ್ಪರ್ಶಿಸಲಿದೆ. ಪ್ರತಿ ವರ್ಷ ಸಂಕ್ರಮಣದ ಈ ದಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ನಡೆಯುವ ವಿಸ್ಮಯ ಇದು, ಕೌತುಕ ಇದು.
ಇನ್ನೂ ಇಲ್ಲ,
ಈ ಧಾರ್ಮಿಕ ಕ್ಷಣವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ ಭಕ್ತರು ಕಾಯ್ತಾ ಇರ್ತಾರೆ.
ಗಣೇಶ ಇಟ್ಟಿಲ್ಲ ಈ ಸಲ. ಗಂಧದ ಕಡಿ ಇಟ್ಟವ್ರೆ, ಗಂಧದ ಕಡಿ
ಈ ಕ್ಷಣದಲ್ಲಿ ಶಿವನ ದರ್ಶನವನ್ನ ಮಾಡಿದ್ರೆ
ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಹೊಸ್ಕುಲಲ್ಲಿ ಇಟ್ಟವ್ರು ಗಣೇಶ.
ಶಿವನ ಆಶೀರ್ವಾದ ಪ್ರಾಪ್ತಿಯಾಗತ್ತೆ ಅನ್ನೋ ನಂಬಿಕೆಯಿಂದ, ಹಲವು ನಂಬಿಕೆಗಳಿದೆ ಜನರಿಗೆ.
ಆ ಜಾಗ
ಸೂರ್ಯರಶ್ಮಿ ಕಣ್ತುಂಬಿಕೊ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ ಭಕ್ತರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಒಳಗಡೆ ಪ್ರವೇಶ ಇಲ್ಲ, ಹೊರಗಡೆ ಹಾಕಿರುವಂತಹ ಪರದೆಯಲ್ಲಿ ಈ ದೃಶ್ಯವನ್ನ ನೋಡ್ತಾ ಇದ್ದಾರೆ. Asianet Suvarna News ನಲ್ಲಿ ನೀವು ಲೈವ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇದು ಗವಿಗಂಗಾಧರೇಶ್ವರ ದೇವಸ್ಥಾನದಿಂದ ನೇರ ಪ್ರಸಾರದ ದೃಶ್ಯ ಇದು.
ಸೂರ್ಯಂಗೆ ಅಡ್ಡ ಬರ್ತದೆ. ಕ್ಯಾಮ್ರಾ ಕೈಯಲ್ಲಿ ಹಿಡ್ಕೋಬೇಕಾಗುತ್ತೆ ಅಷ್ಟೇ. ಈಗ ಕೈಯಲ್ಲಿ ಹಿಡ್ಕೊಂಡ್ ಬರ್ಕೊಳ್ಳೋದು
ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ನಡೆಯುವಂತ ಸೂರ್ಯ ಕೌತುಕ.
ಏನು? ಹಾಂ, ಆ ಕಡೆ ಹೋಗು.
ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ, ಪವಿತ್ರವಾದಂತಹ ಕ್ಷೇತ್ರ ಇದು. ಇಂಥ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಸಂಕ್ರಮಣದ ದಿನ ನಡೆಯುವಂತ ಈ ವಿಸ್ಮಯ, ಈ ಸಂದರ್ಭದಲ್ಲಿ ಶಿವನ ದರ್ಶನವನ್ನ ಪಡೆಯೋದಕ್ಕೆ ಭಕ್ತರು ಕೂಡ ತುದಿಗಾಲಲ್ಲಿ ನಿಂತಿರ್ತಾರೆ. ಬೆಳಿಗ್ಗೆನಿಂದಲೇ ಭಕ್ತಗಣ ಬಂದು ಶಿವನ ದರ್ಶನವನ್ನ ಪಡೆದಿದೆ.
ಇದು Asianet News Network ಪ್ರಸ್ತುತಿ.